ಹಿಂದೆ ಇದ್ದ ಆಯುಕ್ತರು ಆದೇಶ ಮಾಡಿದ್ರಿಂದ ನಮಗೆ ಅದು ತೊಂದರೆ ಆಗ್ತಾ ಇದೆ. ಸೆಸ್ಸಲ್ಲಿ ಕೆಲವು ಗ್ರಾಮ ಪಂಚಾಯತಿಯಲ್ಲಿ ಸೆಸ್ಸು ವಸೂ ವಸೂಲಿ ಆಗ್ತೈತೆ, ಕೆಲವು ಗ್ರಾಮ ಪಂಚಾಯತಿಯಲ್ಲಿ ವಸೂಲಿ ಆಗಲ್ಲ. ಅದರಿಂದ ಜಿಲ್ಲಾ ಪಂಚಾಯತಿಯಿಂದ ಅದು ನಮಗೆ ಕೊಡೋಕ್ಕಾಗ್ತಾ ಇಲ್ಲ. ನಾವೀಗಾಗಲೇ ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬರಲ್ಲಿ ಅನೇಕ ಬಾರಿ ಮನವಿ ಮಾಡ್ಕೊಂಡಿದ್ವಿ. ನಾವು ಹಿಂದೆ ಕ ನಾವು ಗ್ರಂಥಪಾಲಕರ ದಿನಾಚರಣೆ ದಿನಾಚರಣೆ ಬೆಂಗಳೂರಲ್ಲಿ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಜರಿದ್ದಾಗ ಒಂದು ಮಾತು ಹೇಳಿದ್ರು ಪ್ರಿಯಾಂಕ ಖರ್ಗೆ ಸಾಹೇಬರು, ನೀವು ಹೋರಾಟವನ್ನು ಮಾಡಬೇಡಿ, ಬನಪ್ಪ ಪಾರ್ಕಲ್ಲಿ ಸ್ಟ್ರೈಕ್ ಮುಡ್ಕೋ ಕೂತ್ಕೋಬೇಡಿ, ನಿಮ್ಮ ಏನು ಬೇಡಿಕೆ ಇದೆ ನಾನು ಅದನ್ನು ಈಡೇರಿಸ್ತೀವಿ ಅಂತ ಮಾತು ಕೊಟ್ಟಿದ್ರು ಸಹ. ನಾವು ಸಹ ಒಂದೊಂದು ಹಲವಾರು ಬಾರಿ ಸಚಿವರನ್ನ ವಿಧಾನಸೌಧದಲ್ಲಿ ಭೇಟಿಯಾಗಿ ನಮ್ಮದು ಹತ್ತೊಂಬತ್ತು ಸಾವಿರದ ಇನ್ನೂರು ಏನಿದೆ ಅದನ್ನು ಜಾರಿ ಮಾಡಿಕೊಡ್ಬೇಕಂತ ಬೇ ಮನವಿಯನ್ನು ಕೊಟ್ಟಿದ್ವಿ ಸರ್. ಅದು ಜಾರಿಯಾಗಿಲ್ಲ. ನಮ್ಮದು ಹಲವಾರು ಬೇಡಿಕೆ ಇಲ್ಲ ಸರ್. ತಮ್ಮ ಸರ್ಕಾರದಲ್ಲಿ ಒಳ್ಳೆ ಹೆಸರು ಕೊಟ್ಟಿದ್ದೀರಾ, ಒಳ್ಳೆ ಅಭಿವೃದ್ಧಿ ಯೋಜನೆಗಳನ್ನು ಮಾಡಿದ್ದೀರಾ. ನಮಗೂ ಸಹ ನೀವು ನಮಗೆ ನಮ್ಮ ಕಡೆ ಗ್ರಂಥಪಾಲಕರ ಮೂವತ್ತೈದು ವರ್ಷದಿಂದ ನಾವು ಸೇವೆ ಮಾಡ್ತಾ ಇದೀವಿ ಸರ್. ದಯವಿಟ್ಟು ನಮಗ ಎಲ್ಲ ಆರು ಸಾವಿರ ಜನ ಮೇಲ್ವಿಚಾರಕರ ಪರವಾಗಿ ನಾವು ಮನವಿ ಮಾಡ್ತಾ ಇರೋದಿಷ್ಟೇ, ನಮ್ಮ ರಾಜ್ಯ ಸಂಘದ ನಮಗೇನು ಬರಬೇಕಾಯ್ತೋ ಹತ್ತೊಂಬತ್ತು ಸಾವಿರದ ಇನ್ನೂರು ಒಟ್ಟಿಗೆ ಬರಬೇಕು. ಅದನ್ನು ಇಲಾಖೆಯಿಂದ ಜಿಲ್ಲಾ ಪಂಚಾಯತಿಯಿಂದ ನೇರವಾಗಿ ನಮ್ಮ ಖಾತೆಗೆ ಹಾಕಬೇಕು ಸರ್. ಈಗ ಮುಂದಿನ ವರ್ಷ ಸುಮಾರು ಎರಡು ಸಾವಿರ ಜನ ನಮ್ಮ ಮೇಲ್ವಿಚಾರಕರು ನಿವೃತ್ತಿ ಆಗ್ತಾ ಇದ್ದಾರೆ. ಆ ನಿವೃತ್ತಿ ಆದವರಿಗೆ ಏನು ಇಲ್ದಲೇ ಮನೆಗೆ ಹೋಗ್ತಾರೆ ಸರ್. ತಮ್ಮ ಸರ್ಕಾರದಲ್ಲಿ ಏನು ಗ್ರಂಥ ಗ್ರಾಮ ಸಹಾಯಕರಿಗೆ ಮಾಡಿದಿರೋ ಕ ಇಡಿಗಂಟು ಹತ್ತು ಸಾವಿರ ರೂಪಾಯಿ ಹತ್ತು ಲಕ್ಷ ರೂಪಾಯಿ ಇಡಿಗಂಟು ಕೊಡಬೇಕು ಅಂತ ಹೇಳಿ ನಾವು ಸಂಘದ ಪರವಾಗಿ ಬೇಡಿಕೆ ಕೊಡ್ತಾ ಇದ್ದೀವಿ ಸರ್. ದಯವಿಟ್ಟು ತಾವು ಮುಖ್ಯಮಂತ್ರಿಗಳ ತಾವು ಮುಖ್ಯಮಂತ್ರಿಗಳ ಗಮನ ಮುಕ್ ಸರ್ ಒಂದು ನಿಮಿಷ ಸರ್, ತಾವು ಮುಖ್ಯಮಂತ್ರಿಗಳಿಗೆ ಅತ್ಯಾಪ್ತವಾಗಿದ್ದೀರಾ, ನಿಮ್ಮ ಹೆಸರು ಶಿಶ ಚಿರಶಾಶ್ವತಗೊಳ್ಳುತ್ತೆ ಸರ್. ದಯವಿಟ್ಟು ನಮ್ಮ ಬೇಡಿಕೆಯನ್ನ ಸರ್ ಮುಖ್ಯಮಂತ್ರಿಗಳಿಗೆ ತಲುಪಿಸಿ ಈ ವಾರದಲ್ಲೇ ನಮಗೆ ಆದೇಶವನ್ನು ಮಾಡಿಸ್ಕೊಡ್ಬೇಕು. ಒಂದು ನಿಮಿಷ. ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬರು ಹಾಗೂ ವಸತಿ ಸಚಿವರಾದ ಜಮೀರ್ ಅಹಮದ್ ಸಾಹೇಬ್ ಸಾಹೇಬ್ರವರಿಗೆ ಕರ್ನಾಟಕ ಸರ್ಕಾರ ಸಚಿವರುಗಳು, ಸುವರ್ಣ ಸೌಧ, ಬೆಳಗಾವಿ ಅಧಿವೇಶನ. ರಾಜ್ಯ ವಿಷಯ: ರಾಜ್ಯದ ಗ್ರಾಮ ಪಂಚಾಯತ್ ಅರಿವು ಕೇಂದ್ರಗಳ ಗ್ರಂಥಪಾಲಕರಿಗೆ ಕನಿಷ್ಠ ವೇತನ ಮತ್ತು ತುಟ್ಟಿ ಭತ್ಯೆ ಸೇರಿ ಹತ್ತೊಂಬತ್ತು ಸಾವಿರದ ಇನ್ನೂರು ನೇರವಾಗಿ ಸರ್ಕಾರದಿಂದ ಗ್ರಂಥಪಾಲಕರಿಗೆ ಬಿಡುಗಡೆಗೊಳಿಸುವ ಬಗ್ಗೆ ಹಾಗೂ ಇನ್ನಿತರ ಬೇಡಿಕೆಗಳನ್ನು ಪೂರೈಸುವ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಗ್ರಾಮ ಪಂಚಾಯತಿ ಅರಿವು ಕೇಂದ್ರದ ಗ್ರಂಥಾಲಯಗಳ ಗ್ರಂಥಪಾಲಕರಿಗೆ ಕನಿಷ್ಠ ವೇತನವನ್ನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ದಿನಾಂಕ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಜಾರಿಯಾಗಿರುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಸದ್ಯ ಹತ್ತೊಂಬತ್ತು ಸಾವಿರದ ಇನ್ನೂರು ಕನಿಷ್ಠ ವೇತನವನ್ನು ಹನ್ನೆರಡು ಸಾವಿರ ರೂಪಾಯಿ ಮತ್ತು ವ್ಯತ್ಯಾಸದ ಮೊತ್ತ ಏಳು ಸಾವಿರದ ಇನ್ನೂರು ಹಾಗೂ ತುಟ್ಟಿ ಭತ್ಯೆ ಪಾವತಿಸಲು ಆದೇಶಿಸಲಾಗಿರುತ್ತದೆ. ಆದರೆ ಸದರಿ ವ್ಯತ್ಯಾಸದ ಮೊತ್ತ ಏಳು ಸಾವಿರದ ಇನ್ನೂರನ್ನು ಪಾವತಿಸಲು ಅವಶ್ಯಕ ಅನುದಾನವನ್ನು ಗ್ರಾಮ ಪಂಚಾಯತಿಗಳ ಸೆಸ್ಕರವನ್ನು ಸೆಸ್ಕರದಲ್ಲಿ ಆಯಾ ಜಿಲ್ಲಾ ಪಂಚಾಯತಿಯಲ್ಲಿ ಕ್ರೋಢೀಕರಿಸಿ ನಂತರ ಗ್ರಾಮ ಗ್ರಂಥಪಾಲಕರಿಗೆ ಪಾವತಿಸುತ್ತಾ ಬಂದಿರುತ್ತಾರೆ. ಆದರೆ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಉದಾಹರಣೆ ಬೆಳಗಾವಿ ಜಿಲ್ಲೆನೇ ಸರ್ಕಾರದಿಂದ ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಮಾತ್ರ ಪಾವತಿಸಲಾಗಿದ್ದು, ಕಳೆದ ಒಂದು ವರ್ಷದಿಂದ ಜಿಲ್ಲಾ ಪಂಚಾಯತಿಯಿಂದ ವ್ಯತ್ಯಾಸದ ಮೊತ್ತ ಏಳು ಸಾವಿರದ ಇನ್ನೂರು ಪಾವತಿಯಾಗಿರುವುದಿಲ್ಲ. ಕಾರಣ ಇತ್ತೀಚೆಗೆ ನೆಲಮಂಗಲ ಹಾಗೂ ಕಲಬುರಗಿಯಲ್ಲಿ ಕನಿಷ್ಠ ವೇತನ ಪಾವತಿಯಾಗಿದೆ. ಎರಡು ಜನ ಗ್ರಾಮ ಪಂಚಾಯತಿ ಗ್ರಂಥಾಲಯ ಮೇಲ್ವಿಚಾರಕರು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆಯೂ ಸಹ ತಮ್ಮ ಗಮನದಲ್ಲಿರುತ್ತೆ ಅಂತ ಹೇಳ್ತಾ ಮಾಹಿತಿ ಈಗಾಗಲೇ ಸರ್ಕಾರದ ಗಮನಕ್ಕೆ ಇರುತ್ತದೆ. ಆದ್ದರಿಂದ ಸದರಿ ಕನಿಷ್ಠ ವೇತನದ ಹತ್ತೊಂಬತ್ತು ಸಾವಿರದ ಇನ್ನೂರು ನೇರವಾಗಿ ಸರ್ಕಾರದಿಂದ ಪಾವತಿಸುವಂತೆ ಕ್ರಮ ಕೈಗೊಳ್ಳುವುದರ ಜೊತೆಗೆ ಈ ಕೆಳಗಿನಂತೆ ಬೇಡಿಕೆ ಈಡೇರಿಸಬೇಕೆಂದು ಹೃದಯಪೂರ್ವಕವಾಗಿ ಆರು ಸಾವಿರ ಜನ ಗ್ರಂಥಪಾಲಕರ ಪರವಾಗಿ ಬೇಡಿಕೊಳ್ತೇವೆ. ರಾಜ್ಯದ ಬೇಡಿಕೆ ಒಂದು ನಂಬರ್ ಒಂದು, ಗ್ರಾ ರಾಜ್ಯದ ಗ್ರಾಮ ಪಂಚಾಯತಿ ಅರಿವು ಕೇಂದ್ರದ ಗ್ರಂಥಪಾಲಕರ ಸಿಬ್ಬಂದಿ ವೇತನ ನೇರವಾಗಿ ಹತ್ತೊಂಬತ್ತು ಸಾವಿರದ ಇನ್ನೂರು ಸಾವಿರ ಇನ್ನೂರ ಒಂದು ಸಾವಿರ ರೂಪಾಯಿಗಳನ್ನು ಪ್ರತಿ ತಿಂಗಳ ಐದನೇ ತಾರೀಕಿನ ಒಳಗಾಗಿ ಗ್ರಂಥಪಾಲಕರ ಖಾತೆಗೆ ಜಮಾ ಮಾಡುವುದು. ಅರಿವು ಕೇಂದ್ರದ ಗ್ರಂಥಪಾಲಕರಿಗೆ ನಿವೃತ್ತಿ ಹೊಂದಿದವರಿಗೆ ಹತ್ತು ಲಕ್ಷ ರೂಪಾಯಿ ಇಡಿಗಂಟು ನೀಡುವುದು. ಅರಿವು ಕೇಂದ್ರದ ಗ್ರಂಥಪಾಲಕರಿಗೆ ಪಿ ಎಫ್ ಮತ್ತು ಇ ಎಸ್ ಐ ಸೌಲಭ್ಯವನ್ನು ಒದಗಿಸುವುದು.
ಜೈ ಭೀಮ್, ಜೈ ಜೈ ಭೀಮ್. ಸ್ವಲ್ಪ ಜೋರಾಗಿ ಧ್ವನಿಯಲ್ಲಿ ಹೇಳಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದರೆ ನೀವು ಪ್ರತಿಭಟನೆ ಮಾಡೋಕ್ಕೆ ಸಾಧ್ಯ ಆಗ್ತಾಯಿತ್ತಾ? ನೀವು ಪ್ರತಿಭಟನೆ ಮಾಡೋಕ್ಕೆ ಸಾಧ್ಯನೂ ಆಗ್ತಾ ಇಲ್ಲ, ನಾನು ಮಂತ್ರಿಯಾಗಿ ಇಲ್ಲಿ ನಿಲ್ಲಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಕ್ಕೆ ನೀವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದು, ನಾನು ನಿಮ್ಗೋಸ್ಕರ ನಾನು ಇವತ್ತು ಬಂದಿರೋದು. ನಮ್ಮ ಕರ್ತವ್ಯ ಆಗ್ತಾ ತಾನೆ ಜೋರಾಗಿ ಜೈ ಭೀಮ್ ಹೇಳೋದು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಸ್ನೇಹಿತರು ರಾಜು ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಆರ್ ಡಿ ಪಿ ಆರ್ ಮಂತ್ರಿಗಳು ನನ್ನ ಆತ್ಮೀಯ ಸ್ನೇಹಿತರು ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಪ್ರತಿಭಟನೆ ಮಾಡಬೇಡಿ, ನಿಮ್ಗೆ ಏನೇನು ಸಮಸ್ಯೆ ಇದೆ, ನಿಮ್ಗೆ ಏನೇನು ಬೇಡಿಕೆ ಇದೆ ನಾನು ಮಾಡಿಸ್ಕೊಡ್ತೀನಂತ ಮಾತನ್ನು ಕೊಟ್ಟಿದ್ದಾರಂತ. ಅವರೇ ಬರಬೇಕಾಗಿತ್ತು ಇಲ್ಲಿ, ಅವ್ರು ಬೇರೆ ಕಾರ್ಯಕ್ರಮ ಇದ್ದಿದ್ದು ಬರೋ ಕಾರಣ ಆಗಲಿಲ್ಲ ಸಾಧ್ಯಕ್ಕೆ ಮನೆ ಮುಖ್ಯಮಂತ್ರಿಗಳು ನೀನು ಹೋಗು ಅವನ ಅವ್ರು ತೊಗೊಂಡು ಬಾ ಅಂತ ಹೇಳಿದ್ದಾರೆ. ಈಗ ನಾನು ಎಲ್ಲ ಪಟ್ಟಿ ನೀವು ನನಗೆ ಏನೇನು ನಿಮ್ಮ ಬೇಡಿಕೆಗಳಿದೆ ಎಲ್ಲ ನನಗೆ ಕೊಟ್ಟಿದ್ದೀರಾ. ಈಗಲೇ ಅಲ್ಲೇ ಹೋಗಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದು ನಿಮ್ಗೆ ಏನೇನು ಸಮಸ್ಯೆ ಇದೆ ಬಗೆಹರ್ಸೋಕ್ಕೆ ಪ್ರಯತ್ನನ ನಾನು ಮಾಡ್ತೀನಿ. ನನ್ನ ಅನಿಸಿಕೆ ಇವ್ರು ರಾಜು ಅವ್ರ ಮಾತಲ್ಲಿ ಅನಿಸ್ತದೆ, ನಾ ಪ್ರಿಯಾಂಕ್ ಖರ್ಗೆ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಪರ ಇದ್ದಾರೆ ಅಂತ ಅನಿಸ್ತದೆ, ಸರ್ಕಾರರು ನಿಮ್ಮ ಪರ ಇದ್ದಾರೆ. ನಾನು ಇದು ಆಹ್ವಾನವನ್ನು ನಾನು ಮನೆ ಮುಖ್ಯಮಂತ್ರಿಗೆ ಗಮನಕ್ಕೆ ತಂದು ನಿಮ್ಮ ಸಮಸ್ಯೆನ ಬಗೆಹರ್ಸೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. Okay okay yes boss, yes boss.
आमच्या चॅनलवर आपण पहिल्यांदाच असाल तर खानापूर तालुक्यातील तथा परिसरातील महत्त्वाच्या घडामोडी व महत्त्वाच्या बातम्या ऐकण्यासाठी व पाहण्यासाठी.